Hello guys, welcome back to the vlog. ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ನಮ್ಮ ಮನೆಯ ಚಿಕನ್ ಬಿರಿಯಾನಿ ಒಂದು ಸೀಕ್ರೆಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಹೌದು, ನೀವು ಇವಾಗ ಆಲ್ರೆಡಿ ತಮ್ಮಿಲಲ್ಲಿ ನೋಡಿರೋ ಥರ ನಮ್ಮನೆ ಚಿಕನ್ ಬಿರಿಯಾನಿ ಸೀಕ್ರೆಟ್ನ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡದೆ ಬಿರಿಯಾನಿಗೆ ಏನೇನು ಬೇಕಾಗುತ್ತೆ ಮತ್ತೆ ಯಾವ ಥರ ಬಿರಿಯಾನಿನ ಮಾಡ್ತಾರೆ ಅಂತ ಹೇಳಿ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಎರಡು ಕಪ್ಪಷ್ಟು ಬಾಸ್ಮತಿ ರೈಸ್ನ ನೆನೆಸಿ ಇಟ್ಕೊಂಡಿದ್ದೀನಿ ಒಂದು ಹಾಫ್ ಅನ್ ಅವರು. ಆಮೇಲೆ ಚಕ್ಕೆ, ಲವಂಗ, ಆಮೇಲೆ ಏಲಕ್ಕಿ, ಬೇ ಲೀವ್ಸು, ಒಂದು ಹಸುವಿನ ತುಪ್ಪನೂ ಕೂಡ ತಗೊಂಡಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ಪ್ರೋಸೆಸ್ನ ಶುರು ಮಾಡೋಣ. ಈ ಬಿರಿಯಾನಿಗೆ ಏನೆಲ್ಲ ಬೇಕಾಗುತ್ತೆ ಮತ್ತೆ ನಾವು ಯಾವ ಥರ ಈ ಬಿರಿಯಾನಿನ ಮಾಡ್ಬೋದು ಅಂತ ಹೇಳಿ ತುಂಬ ಈಸಿಯಾಗಿ ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ವೀಕೆಂಡಲ್ಲಿ ನೀವು ಕೂಡ ಈ ಬಿರಿಯಾನಿನ ಮಾಡಿ ಮನೆಯವರಿಗೆಲ್ಲ ಹಾಕಿ ನೀವು ಕೂಡ ಒಳ್ಳೆ ಟೇಸ್ಟಿಯಾಗಿದೆ ಅಂತ ಹೇಳಿ ಕಾಂಪ್ಲಿಮೆಂಟ್ಸ್ನ ತಗೊಳ್ಬೋದು. ಸೊ ಮೊದಲಿಗೆ ನಾನಿಲ್ಲಿ ಒಂದು ಕುಕ್ಕರಲ್ಲಿ ಒಂದಷ್ಟು ಬಿಸಿನೀರನ್ನ ಇಟ್ಕೊಂಡಿದ್ದೀನಿ. ಬಿಸಿನೀರಿಗೆ ನಾನು ನೆನೆಸಿಟ್ಕೊಂಡಿರುವಂಥ ಬಾಸ್ಮತಿ ರೈಸ್ನ ಹಾಕೊಳ್ತಾ ಇದ್ದೀನಿ. ಸೊ ಆ್ಯಸ್ ಯೂಶುವಲ್ ಬಿರಿಯಾನಿ ರೈಸ್ನ ಯಾವ ಥರ ನಾವು ಬಾಯ್ಲ್ ಮಾಡ್ಕೊಳ್ತೀವಿ ಅದೇ ಪ್ರೋಸೆಸ್ಸು. ಸೊ ಇಲ್ಲಿ ರೈಸಿಗೆ ನಾನು ಚಕ್ಕೆ, ಲವಂಗ, ಬೇ ಲೀವ್ಸು, ಒಂದೆರಡು ಟೀ ಸ್ಪೂನ್ ಅಷ್ಟು ತುಪ್ಪನ ಹಾಕೊಂಡಿದ್ದೀನಿ. ಜೊತೆಲಿ ಸ್ವಲ್ಪ ಎಣ್ಣೆ ಹಾಕೊಂಡು ಮೇಲ್ಗಡೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಈ ಬಾಸ್ಮತಿ ರೈಸ್ನ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ನಾವು ಬಾಯ್ಲ್ ಮಾಡಿಕೊಂಡು ಆಮೇಲೆ ನೀರನ್ನೆಲ್ಲ ಸೋಸ್ಕೊಂಡು ರೈಸ್ ಸಪ್ರೇಟು ಮಾಡ್ಕೊಳ್ಬೇಕಾಗತ್ತೆ. ನೀವೇನಾದರೂ ಇದನ್ನ ನೆನ್ಸಿಟ್ಕೊಂಡ್ರೆ ಇದು ಬೇಗನೆ ಬೆಂದೋಗ್ಬಿಡುತ್ತೆ. ನೀವು ಹೈ ಫ್ಲೇಮಲ್ಲಿ ಕೂಡ ಇಟ್ಕೊಳ್ಬೋದು, ಮೀಡಿಯಂ ಫ್ಲೇಮಲ್ಲಿ ಕೂಡ ಇಟ್ಕೊಂಡ್ಬಿಟ್ಟು ರೈಸ್ನ ಪ್ರಿಪೇರ್ ಮಾಡ್ಕೊಳ್ಬೋದು. ಬೇಕಂದ್ರೆ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ರೈಸು ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಬೆಂದಾದ್ಮೇಲೆ ನಾನಿಲ್ಲಿ ರೈಸ್ನ ಸಪ್ರೇಟ್ ಮಾಡಿ ಬಸ್ತು ಇಟ್ಕೊಂಡಿದ್ದೀನಿ. ಇಲ್ಲಿ ಬಿರಿಯಾನಿ ರೈಸ್ ಕೂಡ ರೆಡಿಯಾಗಿದೆ. ಇನ್ನು ನೆಕ್ಸ್ಟು ಚಿಕನ್ ಬಿರಿಯಾನಿಗೆ ನಾನು ಒಂದಷ್ಟು ಹಾಫ್ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೀನಿ ವಿತ್ ಸ್ಕಿನ್ನು. ಒಂದು ಬೌಲಲ್ಲಿ ಫುಲ್ ಕೊಕೊನಟ್ ವಾಟರ್ನ ಮಾಡ್ಕೊಂಡಿದ್ದೀನಿ, ಅಂದರೆ ಕೊಕೊನಟ್ನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇನ್ನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ತಗೊಂಡಿದ್ದೀನಿ. ಕೊಕೊನಟ್ ಮಿಲ್ಕನ್ನು ನಾನು ತೆಂಗಿನಕಾಯಿನ ಹೆಚ್ಕೊಂಡು ಮಿಕ್ಸಿ ಗ್ರೈಂಡ್ಗೆ ಹಾಕೋಬಿಟ್ಟು ನುಣ್ಣಗೆ ರುಬ್ಕೊಂಡು ಅದಕ್ಕೆ ಸ್ವಲ್ಪ ವಾಟ್ರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದನ್ನೇನು ಸೋಸ್ಕೊಂಡಿಲ್ಲ, ಡೈರೆಕ್ಟಾಗಿ ಗ್ರೈಂಡ್ ಮಾಡಿಕೊಂಡು ಅದು ವಾಟ್ರನ್ನ ಎತ್ತಿಟ್ಕೊಂಡಿದ್ದೀನಿ. ಈ ಕೊಕೊನಟ್ ವಾಟರ್ ಏನಿದೆಯಲ್ಲ, ಇದೇ ಈ ಬಿರಿಯಾನಿಗೆ ಒಂದು ಎಕ್ಸ್ಟ್ರಾ ಫ್ಲೇವರನ್ನು ಕೊಡುವಂಥ ಇಂಗ್ರೀಡಿಯೆಂಟು. ಇದನ್ನ ಯಾವುದೇ ಕಾರಣಕ್ಕೂ ನೀವು ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಫಸ್ಟು ಒಂದು ಬಾಣಲೆಯನ್ನ ಒಲೆ ಮೇಲೆ ಇಟ್ಕೊಂಡು ಬಾಣಲೆ ಬಿಸಿ ಆದ್ಮೇಲೆ ಒಂದು ಒಂದಷ್ಟು ಜಾಸ್ತಿನೇ ಎಣ್ಣೆ ಹಾಕೊಳ್ಳಿ. ಒಂದು ಐದಾರು ಟೀ ಸ್ಪೂನ್ ಎಣ್ಣೆ ಹಾಕೊಂಡು ಅದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಹಾಕೊಳ್ಳಿ. ಸೋಂಪು ಇದ್ರೆ ನೀವು ಸೋಂಪನ್ನು ಕೂಡ ಹಾಕೊಳ್ಬೋದು. ನಾನಿಲ್ಲಿ ಈರುಳ್ಳಿ ಒಂದು ಮೂರು ಈರುಳ್ಳಿನ ಉದ್ದುದ್ದಕ್ಕೆ ಸ್ಲೈಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ನೀವು ಕೂಡ ಇದೇ ತರ ಸ್ಲೈಸ್ ಮಾಡ್ಕೊಳ್ಳಿ. ಬಿರಿಯಾನಿಗೆ ಯಾವಾಗಲೂ ಸ್ಲೈಸ್ ಆಗಿ ಮಾಡಿರುವಂತ ಈರುಳ್ಳಿನ ಹಾಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಈರುಳ್ಳಿ ಯಾಕೆ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ತೀವಿ ಅಂದ್ರೆ ಈ ಗ್ರೇವಿಗೆ ಈ ಈರುಳ್ಳಿದೆ ಟೇಸ್ಟ್ ಬರುತ್ತೆ. ಇದು ಸ್ವಲ್ಪ ರೆಡ್ ಕಲರ್ ಅಂದ್ರೆ ಗೋಲ್ಡನ್ ಬ್ರೌನ್ ಕಲರ್ ಬಂದಾದ್ಮೇಲೆ ನಾವು ಇದಕ್ಕೆ ಚಿಕನ್ ಪೀಸ್ಗಳು ಏನೇನು ಕಟ್ ಮಾಡಿ ಎತ್ತಿಟ್ಕೊಂಡಿದ್ವಿ ಅದು ಒಂದೊಂದನ್ನೇ ಹಾಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನೇ ತಗೊಂಡಿದ್ದೀನಿ.
ಜೊತೆಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಮೇಲ್ಗಡೆ ಹಾಕೊಂಡಿದ್ದೀನಿ. ಯಾಕೆ ದೊಡ್ಡ ದೊಡ್ಡ ಪೀಸ್ ತಗೊಂಡಿದ್ದೀನಿ ಅಂದ್ರೆ, ಈ ಹೋಟೆಲ್ಗಳಲ್ಲೆಲ್ಲ ನಾವು ಇದೇ ತರ ಬಿರಿಯಾನಿನ ಆರ್ಡರ್ ಮಾಡಿದಾಗ ಸ್ವಲ್ಪ ದೊಡ್ಡ ಸೈಜಲ್ಲೇ ನಮಗೆ ಚಿಕನ್ನ ತಗೊಂಡ್ ಬಂದು ಬಿರಿಯಾನಿ ಜೊತೆ ಕೊಡ್ತಾರೆ. ಸೊ ಅದೇ ಸ್ಟೈಲಲ್ಲಿ ಮಾಡೋಣ ಅಂತ ಹೇಳಿ. ಇನ್ನು ನೆಕ್ಸ್ಟು ಇನ್ನೊಂದು ಸೈಡಲ್ಲಿ ನಾನು ಟೊಮೊಟೊ ಹಣ್ಣು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿನೂ ಕೂಡ ಹೆಚ್ಚಿ ಎತ್ತಿಟ್ಕೊಂಡಿದ್ದೀನಿ. ಈ ಚಿಕನ್ ಬೇಯ್ತಾ ಇರುವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದಕ್ಕೆ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಇದಿಷ್ಟನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕಂದ್ರೆ ಹಸಿರು ಮೆಣಸಿನ್ಕಾಯಿನ ಜಾಸ್ತಿ ಕೂಡ ನೀವು ಆ್ಯಡ್ ಮಾಡ್ಕೊಳ್ಬೋದು. ನೋಡ್ಕೊಂಡು ಮೀಡಿಯಂ ಫ್ಲೇಮಲ್ಲಿ ಚಿಕನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿದು ಫ್ಲೇವರು ಮತ್ತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿಯ ಫ್ಲೇವರ್ ಎಲ್ಲದೂ ಚಿಕನ್ ಜೊತೆ ಬರಬೇಕು. ಅಲ್ಲಿವರೆಗೂ ನೀವು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಇದನ್ನ ಬೇಯಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನೀವು ಹಾಕ್ಕೊಳ್ಬೋದು. ಇಲ್ಲಿ ನಾನು ಮೇಲ್ಗಡೆ ಎರಡು ಟೀ ಸ್ಪೂನ್ ಅಷ್ಟು ಕೊತ್ತಂಬರಿ ಕಾಳಿನ ಬೀಜನ ಹಾಕೊಳ್ತಾ ಇದ್ದೀನಿ, ಧನಿಯಾ ಪೌಡರ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಒನ್ ಟೇಬಲ್ ಸ್ಪೂನ್ ಅಷ್ಟು ಗರಂ ಮಸಾಲಾನ ಹಾಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಏನು ಮಸಾಲ ಹಾಕಲ್ಲ, ಇದೆರಡು ಮಸಾಲ ನಾನು ಹಾಕೋದು. ಇನ್ನು ರೆಡ್ ಚಿಲ್ಲಿ ಪೌಡ್ರು ಬೇರೆ ಏನೂ ನಾನು ಆ್ಯಡ್ ಮಾಡ್ಕೊಳಕ್ ಹೋಗಲ್ಲ. ಗ್ರೀನ್ ಚಿಲ್ಲಿ ಆಲ್ರೆಡಿ ನಾನು ಹಾಕಿರೋದ್ರಿಂದ ರೆಡ್ ಚಿಲ್ಲಿ ಪೌಡ್ರನ್ನ ನಾನು ಸ್ಕಿಪ್ ಮಾಡ್ಕೊಳ್ತಾ ಇದ್ದೀನಿ. ಹಾಕುವಂತ ಅವಶ್ಯಕತೆನೂ ಇದಕ್ಕೆ ಈ ಬಿರಿಯಾನಿಗೆ ಇರೋದಿಲ್ಲ. ಇನ್ನು ನಾನು ಚಿಕನ್ ಸ್ವಲ್ಪ ಸ್ಮೂತ್ ಆಗಿ ಜ್ಯೂಸಿ ಕನ್ಸಿಸ್ಟೆನ್ಸಿಗೆ ಬರಲಿ ಅಂತ ಹೇಳಿ ಮೊಸರನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒನ್ ಟೀ ಸ್ಪೂನ್ ಅಷ್ಟು ಗಟ್ಟಿ ಮೊಸರನ್ನ ನೀವು ಆ್ಯಡ್ ಮಾಡ್ಕೊಳ್ಬೋದು. ಜೊತೆಲಿ ನಾನು ಒಂದು ಬೌಲಲ್ಲಿ ಏನು ಕೊಕೊನಟ್ ಮಿಲ್ಕನ್ನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಈ ಚಿಕನ್ಗೆ ಹಾಕೊಂಡು ಚೆನ್ನಾಗಿ ನೀಟಾಗಿ ಎಲ್ಲ ಒಂದ್ಸರಿ ಮಿಕ್ಸ್ನ ಕೊಟ್ಕೊಳ್ತಾ ಇದ್ದೀನಿ. ಸೊ ಚಿಕನ್ ಬೇಯ್ತಿರುವಾಗ ಯಾವಾಗಲೂ ಜೋರಾಗಿ ತಿರುಗಿಸೋಕೆ ಹೋಗಬೇಡಿ, ತುಂಬ ಜಾಸ್ತಿ ಬೇಯ್ತು ಅಂದರೆ ಚಿಕನ್ ಎಲ್ಲ ಬ್ರೇಕ್ ಆಗೋದಕ್ಕೆ ಶುರು ಆಗ್ಬಿಡುತ್ತೆ. ಸೊ ಹಂಗಾಗಿ ಮೀಡಿಯಂ ಫ್ಲೇಮಲ್ಲೇ ಚೆನ್ನಾಗಿ ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಇದನ್ನ ತಳ ಹಿಡಿದೇ ಇರೋ ಥರ ನೀಟಾಗಿ ಇದನ್ನ ಬೇಯಿಸ್ಕೊಳ್ಳಿ. ತುಂಬ ಜಾಸ್ತಿ ಫ್ಲೇಮಲ್ಲಿ ಇಡೋಕೆ ಹೋಗ್ಬೇಡಿ, ಮಸಾಲ ಎಲ್ಲ ಬೆಂದೋಗ್ಬಿಡುತ್ತೆ, ಆ ಮಸಾಲ ಎಲ್ಲ ತಳ ಹಿಡ್ದ್ಬಿಡುತ್ತೆ, ಮತ್ತೆ ಚಿಕನು ಕೂಡ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಇದು ಒಂದು ಗ್ರೇವಿ ಕನ್ಸಿಸ್ಟೆನ್ಸಿಗೆ ಬಂದಾದ್ಮೇಲೆ ಇದರಲ್ಲಿ ಅರ್ಧ ಚಿಕನ್ನ ನಾನು ಬೌಲಿಗೆ ಎತ್ತಿಟ್ಕೊಂಡು ಇನ್ನು ಅರ್ಧ ಚಿಕನ್ನ ಬಾಣಲಿಯಲ್ಲೇ ಬಿಟ್ಬಿಟ್ಟು ಇವಾಗ ಕೋಟಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನಾವೇನು ರೈಸ್ನ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಅದನ್ನ ಫಸ್ಟು ಫಸ್ಟ್ ಲೇಯರ್ ಕೋಟಿಂಗ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ನೆಕ್ಸ್ಟ್ ಕೋಟಿಂಗು ಮತ್ತೆ ಚಿಕನ್ದು ಏನು ನಾವು ಗ್ರೇವಿ ಮಾಡಿ ಎತ್ತಿಟ್ಕೊಂಡಿದ್ವಲ್ಲ ಮಸಾಲ ಅದನ್ನ ಮೇಲ್ಗಡೆ ಹಾಕೊಳ್ತಾ ಇದ್ದೀನಿ ಇನ್ನೊಂದು ಲೇಯರಲ್ಲಿ. ಅದಕ್ಕೂ ಕೂಡ ಇನ್ನೊಂದ್ಸರಿ ಈ ಬಾಸ್ಮತಿ ರೈಸ್ ಏನ್ ಮಾಡಿ ಎತ್ತಿಟ್ಕೊಂಡಿದ್ದೆ ಅದನ್ನ ಇನ್ನೊಂದು ಲೇಯರ್ ಮಾಡಿಬಿಟ್ಟು ಕವರ್ ಮಾಡ್ತೀನಿ. ಸೊ ಈ ತರ ನೀವು ಕೋಟಿಂಗ್ನ ಮಾಡ್ಕೊಳ್ಳಿ. ಸೊ ಇದು ಬಿರಿಯಾನಿಗೆ ಅಂದ್ರೆ ಸ್ಟೀಮ್ ಮಾಡೋದಕ್ಕೆ ನಾನು ಲಾಸ್ಟಲ್ಲಿ ಫೈನಲ್ಲು ಒಂದು ಹತ್ತು ಹದಿನೈದು ನಿಮಿಷ ಸ್ಟೀಮ್ ಕೊಡೋದಕ್ಕೆ ಅಂತ ಹೇಳಿ ಕೋಟಿಂಗ್ ಮಾಡ್ಕೊಂಡಿರೋದು. ಸೊ ಫೈನಲ್ ಆಗಿ ನಾನು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ ಮೇಲ್ಗಡೆ ಹಾಕೊಂಡ್ಬಿಟ್ಟು ಸ್ವಲ್ಪ ಹಳದಿ ನೀರನ್ನ ಅಂದ್ರೆ ಅರ್ಶಿನ ನೀರಲ್ಲಿ ಕಲಸಿಟ್ಕೊಂಡಿದ್ದೆ. ನೀವು ಹಾಲಲ್ಲಿ ಬೇಕಾದ್ರೂ ಹಾಕಿಟ್ಕೊಳ್ಬೋದು. ಸೊ ಅದ್ರ ಒಂದು ಅರ್ಶಿನ ನೀರನ್ನ ಮೇಲ್ಗಡೆ ಈ ತರ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬಿರಿಯಾನಿ ತೆಗೆಯುವಾಗ ಅರ್ಶಿನದ್ದು ಕೂಡ ರೈಸು ಬರ್ತಾ ಇರತ್ತೆ, ಹಳದಿ ರೈಸ್ ಕೂಡ ಸಿಗತ್ತೆ. ಸೊ ಅದು ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂತ. ನೀವು ಕೇಸರ್ ವಾಟರ್ ಬೇಕಂದ್ರೂ ಹಾಕೋಬೋದು, ಇಲ್ಲ ಕೇಸರು ಹಾಲ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ಸೋಕ್ ಮಾಡಿಟ್ಟು ಯಾವ ವಾಟರ್ ಬೇಕಾದ್ರೂ ಹಾಕೋಬೋದು. ಮೇಲ್ಗಡೆ ತುಪ್ಪನೂ ಹಾಕೋಬೋದು. ಈ ಡ್ರೈ ಆನಿಯನ್ಸ್ ಇತ್ತಂದ್ರೆ ರೋಸ್ಟೆಡ್ ಆನಿಯನ್ಸ್ ಅದನ್ನು ಕೂಡ ಹಾಕೊಳ್ಬೋದು. ನಾನು ಏನೂ ಹಾಕೊಂಡಿಲ್ಲ, ತುಂಬ ಸಿಂಪಲ್ ಆಗಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಇದ್ರ ಇದಕ್ಕೆ ಚೆನ್ನಾಗಿ ಸ್ಟೀಮ್ ಕೊಟ್ಟು ಆದ್ಮೇಲೆ ಈ ತರ ಲೈಟಾಗಿ ನಿಧಾನಕ್ಕೆ ನಾವೆಲ್ಲ ರೈಸನ್ನು ಮಿಕ್ಸ್ ಮಾಡ್ಕೊಂಡ್ರೆ ನೋಡಿ ಎಷ್ಟು ನೀಟಾಗಿ ವೈಟ್ ಕಲರ್ ರೈಸು ಕೂಡ ಕಾಣಿಸ್ತಾ ಇದೆ, ಚಿಕನ್ ಪೀಸ್ಗಳು ಕೂಡ ಕಾಣಿಸ್ತಾ ಇದೆ. ಮಧ್ಯ ಮಧ್ಯದಲ್ಲಿ ಯೆಲ್ಲೋ ಕಲರ್ ನಾನೇನು ಹಳದಿದು ಹಾಕೊಂಡಿದ್ನಲ್ಲ ಅದು ಕೂಡ ಕಾಣಿಸ್ತಾ ಇದೆ. ಸೊ ಇದಾಗಿತ್ತು ಗೈಸ್. ಸೊ ಗೈಸ್, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಚಿಕನ್ ಬಿರಿಯಾನಿ. ಮುಂದಿನ ಬ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Until that keep watching Nishu's Kannada Vlogs. Thank you for watching.
Nishi, what is this?
I need a jelly.